ಕಳೆದ 3 ವರ್ಷಗಳ ಹಿಂದೆ ಡೋಂಗ್ರಿ ಪಂಚಾಯತನ್ನ ದತ್ತು ತೆಗೆದುಕೊಂಡಾಗಿನಿಂದ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಈ ಭಾಗದಲ್ಲಿ ಮಾಡಿದರೂ ಸಹ ಕೆಲವರು ಹೋರಾಟದ ನೆಪದಲ್ಲಿ ರಾಜಕೀಯ ನಡೆಸುತ್ತಿರುವುದು ಸರಿಯಲ್ಲ ಎಂದು ಕಾರವಾರ ಅಂಕೋಲಾ ವಿಧಾನಸಭಾ ಕ್ಷೇತ್ರದ ಶಾಸಕಿ ರೂಪಾಲಿ ನಾಯ್ಕ್ ಬೇಸರವನ್ನ ವ್ಯಕ್ತಪಡಿಸಿದರು.
ಅಂಕೋಲಾದ ಡೋಂಗ್ರಿಯಲ್ಲಿ 3 ಕೋಟಿ 40 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಡೋಂಗ್ರಿ ಸುಂಕಸಾಳ ಸಂಪರ್ಕಿಸುವ ತೂಗು ಸೇತುವೆ ಮರು ನಿರ್ಮಾಣದ ಶಂಕುಸ್ಥಾಪನೆ ನೆರವೇರಿಸಿ ಮಾತನಾಡುತ್ತಿದ್ದ ಅವರು, ಕೋವಿಡ್ ಹಾಗೂ ಪ್ರವಾಹದ ಹೊಡೆತದಿಂದ ರಾಜ್ಯ ಸರ್ಕಾರ ಹಾಗೂ ಇಡೀ ದೇಶವೇ ಆರ್ಥಿಕ ಮುಗ್ಗಟ್ಟನ್ನ ಎದುರಿಸಿತ್ತು. ಆರ್ಥಿಕ ವ್ಯವಸ್ಥೆ ತೀರಾ ಹದಗೆಟ್ಟಿರುವ ಇಂತಹ ಕಾಠಿಣ್ಯದ ಸಮಯದಲ್ಲಿಯೂ ಸಹ ಡೋಂಗ್ರಿ ಪಂಚಾಯತ್ಗೆ ನನ್ನ ಉಳಿದೆಲ್ಲ ಕ್ಷೇತ್ರಗಳಿಗಿಂತ ಹೆಚ್ಚಿನ ಅನುದಾನವನ್ನ ಮಂಜೂರಿ ಮಾಡಿಸಿಕೊಂಡು ಬಂದಿರುವ ಬಗ್ಗೆ ನನಗೆ ಹೆಮ್ಮೆ ಇದೆ. ಡೋಂಗ್ರಿ ಪಂಚಾಯತ್ ನನ್ನ ತಾಯಿ ಮನೆ ಇದ್ದಂತೆ. ಆದರೆ ಇಲ್ಲಿ ಕೆಲವರು ಹೋರಾಟದ ನೆಪದಲ್ಲಿ ರಾಜಕೀಯ ಮಾಡುತ್ತಿರೋದು ನಮಗೆ ನೋವು ತಂದಿದೆ. ನಾವು ಮುತುವರ್ಜಿ ವಹಿಸಿಕೊಂಡು ಹೆಚ್ಚಿನ ಹಣವನ್ನ ಈ ಭಾಗಕ್ಕೆ ತಂದಿದ್ದೇವೆ. ಇನ್ನು ಮುಂದೆಯೂ ಸಹ ಡೋಂಗ್ರಿ ಪಂಚಾಯತ್ ಅಭಿವೃದ್ಧಿಯಲ್ಲಿ ವಿಶೇಷ ಮುತುವರ್ಜಿಯಿಂದ ಸಹಕಾರ ನೀಡುತ್ತೇನೆ. ಆದರೆ ಕೆಲವರು ಅಭಿವೃದ್ಧಿಯ ವಿಷಯದಲ್ಲಿ ರಾಜಕೀಯ ಮಾಡುತ್ತಿರುವುದು ಸರಿಯಲ್ಲ ಎಂದು ತಮ್ಮ ಅಸಮಾಧಾನ ವ್ಯಕ್ತಪಡಿಸಿದರು.
ಈ ಕ್ಷೇತ್ರದಲ್ಲಿ ಒಂದು ದೇವರ ಮಹಿಮೆ ಕೂಡ ಇದೆ. ತಾವೆಲ್ಲರೂ ಒಗ್ಗಟ್ಟಾಗಿ ಒಂದಾಗಿ ಇರಬೇಕು. ಮುಂದಿನ ದಿನದಲ್ಲಿ ಅಭಿವೃದ್ಧಿ ಕಾರ್ಯಗಳು ಆಗ್ತಾ ಇದೆ, ಆದ್ರೆ ನೆನಪಿಗೆ ಇಟ್ಕೊಳ್ಬೇಕು. ಯಾಕಂದ್ರೆ ಕೆಲವರು ಇವತ್ತೇನು ಹೋರಾಟ ಮಾಡ್ತಾರೆ ಅಂತ ಕೇಳಿದೆ ನೋವಾಗ್ತಾ ಇದೆ. ನಾನು ಈ ತರ ಮಾಡಿದ್ರೆ ನಿಜವಾಗ್ಲೂ ನಾನು ಡೋಂಗ್ರಿ ಪಂಚಾಯತಿ ಕಾಲಿಡುದಿಲ್ಲ ಮುಂದಿನ ದಿವಸದಲ್ಲಿ. ಅಧಿಕಾರಿಗಳು ಅಥವಾ ಇನ್ನಿತರ ಕಾರ್ಯಕ್ರಮ ಅಥವಾ ಹಣನೇ ಸಂಕ್ಷನ್ ಮಾಡಿಲ್ಲ ಆದ್ರೆ ಬೇಜಾರಿಲ್ಲ. ಏನೋ ಕೋರ್ಟ್ ನಿಮಿತ್ತ ಏನೋ ಕೆಲಸ ಪೆಂಡಿಂಗ್ ಇದ್ದಕ್ಕೆ ಅದನ್ನು ತಗೊಂಡು ಹೋರಾಟ ಮಾಡ್ತಾರಂದ್ರೆ ನಾನು ಸಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ಬಹಳ ಮುತುವರ್ಜಿ ವಹಿಸ್ಕೊಂಡು ಹಣವನ್ನು ಜಾಸ್ತಿ ತರುವುದರಲ್ಲಿ ಡೋಂಗ್ರಿ ಪಂಚಾಯತಿಗೆ ನಾನು ಜಾಸ್ತಿ ನನ್ನ ತಾಯಿ ಮನೆ ಹಾಗೆ ನಾನು ಡೋಂಗ್ರಿ ಪಂಚಾಯತ್ ಅನ್ನು ನೋಡ್ಕೊಳ್ತಾ ಇದ್ದೇನೆ. ಇದರಲ್ಲೂ ಕೂಡ ಇಂಥ ಒಂದು ಹೇಳಿಕೆಯಲ್ಲಿ ಅವರು ಹೇಳಿಕೆ ಇಂಥದನ್ನು ಕೊಡ್ತಾ ಇರೋದು ನಂಗೆ ಸರಿ ಅನಿಸ್ತಾ ಇಲ್ಲ. ಅದರಿಂದ ತಾವುಗಳು ತಮ್ಮ ಒಂದು ಅಭಿವೃದ್ಧಿ ಕಾರ್ಯಗಳನ್ನು ಚೆನ್ನಾಗಿ ಮಾಡ್ಕೊಳ್ರಿ. ತಮಗೂ ಕೂಡ ದೇವರು ಆಯುಷ್ಯ, ಆರೋಗ್ಯ, ಆರ್ಥಿಕವಾಗಿ ಮೇಲಕ್ಕೆ ಬರ್ಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ 2.5 ಕೋಟಿ ರೂಪಾಯಿ ಹಾಕಿದ್ದೇನೆ. ಮುಂದಿನ ದಿನದಲ್ಲಿ ಅದನ್ನು ಉದ್ಘಾಟನೆ ಮಾಡ್ತೇನೆ. ಈ ರೋಡ್ ಸಹ ನಿಮ್ಗೆ ಇಲ್ಲಿ ತನಕ ನಾನೇನು ಆವಾಗ ಶಾಲೆ ಮಕ್ಕಳು ಬರ್ತಾರೆ, ಶಿಕ್ಷಕರು ಬರ್ತಾರೆ, ಬರುವಂತ ರೋಡ್ ಡೊಂಗ್ರಿಗೆ ಬಸ್ಸುಗಳು ಬರ್ತವೆ. ಇದು ಸಂಪೂರ್ಣ ಹಾಳಾಗಿರೋದ್ರಿಂದ ಈ ರೋಡ್ ಸಹ ಮಾಡ್ಕೊಡ್ತೇನೆ ಅಂತ ನಾನು ಪ್ರಾಮಿಸ್ ಮಾಡಿದ್ದೆ. ಅದಕ್ಕೆ ಈ ರೋಡು ಕೂಡ ನಿಮ್ಗೆ ಮಾಡ್ಕೊಡುವಂತದನ್ನು ಮಾಡ್ತೇನೆ ಅಂತ ಹೇಳ್ತಾ ಈಗಾಗಲೇ 2.5 ಕೋಟಿ ರೂಪಾಯಿ ಅದಕ್ಕೆ ಬಜೆಟ್ ಸಂಕ್ಷನ್ ಆಗಿದೆ.
ಇದಕ್ಕೂ ಪೂರ್ವ ಗುದ್ದಲಿ ಪೂಜೆ ನಡೆಸಿದ ಬಳಿಕ ಜಿಲ್ಲಾ ರೈತ ಮೋರ್ಚಾ ಪ್ರಭಾರಿ ಗೋಪಾಲಕೃಷ್ಣ ವೈದ್ಯ ಮಾತನಾಡಿ, ಇಲ್ಲಿನ ಜನರು ಕಳೆದ 2 ವರ್ಷಗಳಿಂದ ಸೇತುವೆ ಇಲ್ಲದೆ ತೆಪ್ಪದ ಮೂಲಕ ಸಂಚರಿಸುವ ಅನಿವಾರ್ಯ ಎದುರಾಗಿತ್ತು. ಶಾಲಾ ಕಾಲೇಜು ವಿದ್ಯಾರ್ಥಿಗಳು ದಿನನಿತ್ಯ ಚಟುವಟಿಕೆಗಳಿಗಾಗಿ ಸಂಚರಿಸುವ, ಕೂಲಿ ಕೆಲಸಕ್ಕೆ ತೆರಳುವವರಿಗೆ ಈ ಸೇತುವೆ ನಿರ್ಮಾಣದಿಂದ ಅನುಕೂಲವಾಗಲಿದೆ. ಹಣವನ್ನ ಮಂಜೂರಾಗಿಸಲು ಶ್ರಮಿಸಿದ ಶಾಸಕಿ ರೂಪಾಲಿ ನಾಯ್ಕರಿಗೆ ಹಾಗೂ ರಾಜ್ಯ ಸರ್ಕಾರಕ್ಕೆ ಧನ್ಯವಾದಗಳನ್ನು ತಿಳಿಸುತ್ತೇವೆ ಎಂದು ಹೇಳಿದರು.
ಸೇತುವೆಯನ್ನ ಮತ್ತೆ ಮರುಬಳಕೆ ಮಾಡ್ಲಿಕ್ಕೆ ಸಾಧ್ಯ ಇದೆ ಅನ್ನುವಂತ ಒಂದು ಮಾಹಿತಿ ನೀಡಿದ್ರಿಂದ ಅವರು ಹಾಕಿರ್ತಕ್ಕಂಥ ಹಣ ಕಡಿಮೆ ಆಗಿತ್ತು. ಅದನ್ನು ಹೆಚ್ಚಿಗೆ ಮಾಡಿ ಹೊಸದಾಗಿ ಬ್ರಿಡ್ಜ್ ಮಾಡಲಿಕ್ಕೆ ಇವತ್ತಿನ ನಿರ್ಮಾಣಕ್ಕೆ ಯಾವುದು ಯೋಗ್ಯವೋ ಅದನ್ನು ಮಾಡಿಕೊಡ್ಲಿಕ್ಕೆ ಬೇಕಾದಂತಹ ಹಣವನ್ನು ಕ್ರೋಢೀಕರಿಸಲಿಕ್ಕೆ ಸ್ವಲ್ಪ ಒಂದೂವರೆ ವರ್ಷ ಆಗಿದೆ. ಅತ್ಯಂತ ತ್ವರಿತಗತಿಯಲ್ಲಿ ಇವತ್ತಿನ ಹಣಕಾಸು ಪರಿಸ್ಥಿತಿಯನ್ನು ಗಮನಿಸಿದಾಗ ನಮ್ಮ ಭಾಗದ ವಿಶೇಷ ಪ್ರೀತಿಯಿಂದ ಅವರು ವಿಶೇಷ ಅನುದಾನವನ್ನು ಹಾಕಿ ಈ ವರ್ಷ ಮತ್ತೆ ಈ ಭಾಗದಿಂದ ಸುಂಕಸಾಳ ಭಾಗಕ್ಕೆ ದೈನಂದಿನ ವ್ಯವಹಾರಕ್ಕಿರ್ಬೋದು, ಶಾಲಾ ಕಾಲೇಜುಗಳಿಗಿರ್ಬೋದು, ಪೇಟೆ ಸಂತೆಗಳಿಗಿರ್ಬೋದು, ನಮ್ಮ ದೈನಂದಿನ ವಿಚಾರಗಳಿಗಾಗಿ ಅತ್ಯಂತ ಶೀಘ್ರವಾಗಿ ಸ್ಪಂದಿಸಿ ಇವತ್ತಿನ ದಿವಸ ಭೂಮಿ ಪೂಜೆಯನ್ನು ಮಾಡಿ ಈ ಕೆಲಸವನ್ನು ನಿರ್ವಿಘ್ನವಾಗಿ ನೆರವೇರಿಸಲಿಕ್ಕೆ ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ. ಗ್ರಾಮಸ್ಥರ ಪರವಾಗಿ ಅವರನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ.
ಈ ಸಂದರ್ಭದಲ್ಲಿ ಸುಂಕಸಾಳ ಪಂಚಾಯತ್ ಅಧ್ಯಕ್ಷ ಸದಾನಂದ ನಾಯಕ್, ಡೋಂಗ್ರಿ ಪಂಚಾಯತ್ ಅಧ್ಯಕ್ಷೆ ಲತಾ ನಾಯ್ಕ್, ಉಪಾಧ್ಯಕ್ಷ ಪುಟ್ಟು ಭಟ್, ಅಭಿವೃದ್ಧಿ ಅಧಿಕಾರಿ ಗಿರೀಶ್ ನಾಯಕ್ ಡೋಂಗ್ರಿ ಹಾಗೂ ಸುಂಕಸಾಳ ಪಂಚಾಯತ್ ವ್ಯಾಪ್ತಿಯ ಪ್ರಮುಖರು, ಗ್ರಾಮಸ್ಥರು ಇದ್ದರು. ಇದೇ ಸಂದರ್ಭದಲ್ಲಿ ಶಾಸಕಿ ರೂಪಾಲಿ ನಾಯ್ಕ್ ಡೋಂಗ್ರಿ ಪಂಚಾಯತ್ ರಸ್ತೆಗೆ 2.5 ಕೋಟಿ ಹಣ ಮಂಜೂರಾಗಿರುವ ಮಾಹಿತಿಯನ್ನ ನೀಡಿ ಸದ್ಯದಲ್ಲೇ ಕಾಮಗಾರಿ ಆರಂಭಿಸಲಾಗುತ್ತದೆ ಎಂದು ತಿಳಿಸಿದರು. ಅಷ್ಟೇ ಅಲ್ಲದೆ ರಾಮನಗುಳಿ ಕಲ್ಲೇಶ್ವರ ಸಂಪರ್ಕಿಸುವ ಸರ್ವಋತು ಶಾಶ್ವತ ಸಿಮೆಂಟ್ ರಸ್ತೆಗೆ 25 ಕೋಟಿ ರೂಪಾಯಿ ಮಂಜೂರಾಗಿದ್ದು, ಈ ಯೋಜನೆಯು ಟೆಂಡರ್ ಹಂತವನ್ನ ಪೂರ್ಣಗೊಳಿಸುತ್ತಿದ್ದು, ಇದೇ ಫೆಬ್ರವರಿಯಲ್ಲಿ ಸೇತುವೆ ಕಾಮಗಾರಿಯನ್ನ ಆರಂಭಿಸುವುದಾಗಿ ಆಶ್ವಾಸನೆ ನೀಡಿದರು.
ಕೋವಿಡ್ ನಿಯಂತ್ರಣಕ್ಕಾಗಿ ಸರ್ಕಾರ ಹೊಸ ನಿಯಮ ಜಾರಿಗೊಳಿಸುತ್ತಿರುವಂತೆಯೇ ಪುರಾಣ ಪ್ರಸಿದ್ಧ ಕ್ಷೇತ್ರ ಗೋಕರ್ಣದ ಪ್ರವಾಸಿ ತಾಣದಲ್ಲಿ ಪ್ರವಾಸಿಗರ ಸಂಖ್ಯೆ ಇಳಿಮುಖಗೊಂಡಿದೆ.
ಕಳೆದ ಶುಕ್ರವಾರದ ನಂತರ ಕಡಲ ತೀರಗಳಿಗೆ ಲಗ್ಗೆ ಇಡುವ ಪ್ರವಾಸಿಗರ ಆಗಮನದ ನಿರೀಕ್ಷೆಯಿದ್ದು, ಪ್ರಮುಖ ದೇವಾಲಯದಲ್ಲಿ ಭಕ್ತರ ಸಂಖ್ಯೆ ಕ್ಷೀಣಿಸಿದೆ. ಮಹಾಬಲೇಶ್ವರ ದೇವಾಲಯದಲ್ಲಿ ಆಡಳಿತ ಮಂಡಳಿಯಿಂದ ನೂತನ ಕಾಯ್ದೆಯ ಕುರಿತು ಚರ್ಚಿಸಿ ಕ್ರಮ ತೆಗೆದುಕೊಳ್ಳಲಿದೆ ಎಂಬ ಮಾಹಿತಿ ದೊರೆತಿದ್ದು, 50% ಜನರಿಗೆ ದರ್ಶನಕ್ಕೆ ಅವಕಾಶ ನೀಡಿರುವ ನಿಯಮ ಹೇಗೆ ಜಾರಿಯಾಗುತ್ತದೆ ಎಂಬುದು ಕಾದು ನೋಡಬೇಕಿದೆ.
ಗಣೇಶ್ ಏಜೆನ್ಸೀಸ್, ಗೃಹ ಬಳಕೆಯ ವಸ್ತುಗಳ ಅಧಿಕೃತ ಮಾರಾಟಗಾರರು. ಒಂದೇ ಸೂರಿನಡಿ ಎಲ್ಲ ಬ್ರ್ಯಾಂಡ್ನ ಗೃಹೋಪಯೋಗಿ ವಸ್ತುಗಳು. ಗಣೇಶ್ ಏಜೆನ್ಸಿಯವರಿಂದ ದೀಪಾವಳಿ ಫೆಸ್ಟಿವಲ್ ಆಫರ್. ದೊಡ್ಡ ಉಪಕರಣಗಳ ಮೇಲೆ ಶೇಕಡಾ 25ರಷ್ಟು ಹಾಗೂ ಸಣ್ಣ ಉಪಕರಣಗಳ ಮೇಲೆ ಶೇಕಡಾ 30ರಷ್ಟು ರಿಯಾಯಿತಿ ದರದಲ್ಲಿ ಮಾರಾಟ. ಬಂಪರ್ ಲಕ್ಕಿ ಡ್ರಾ ಮೇಲೆ ಟೂ ವೀಲರ್ ಬೈಕ್ ಹಾಗೂ ಪ್ರತಿಯೊಂದು ವಸ್ತುಗಳ ಖರೀದಿಯ ಮೇಲೆ ಉಚಿತವಾದ ಗಿಫ್ಟ್‌ಗಳನ್ನ ನಿಮ್ಮದಾಗಿಸಿಕೊಳ್ಳಿ. ನಮ್ಮಲ್ಲಿ AC, LED TV, refrigerator, fan, cooler, washing machine, Prestige cooker, mixer grinder, speaker system ಹಾಗೂ ಇನ್ನೂ ಅನೇಕ ಗೃಹ ಬಳಕೆಯ ವಸ್ತುಗಳು. ಇವೆಲ್ಲವೂ ನಿಮಗಾಗಿ ನಿಮ್ಮ ಗಣೇಶ್ ಏಜೆನ್ಸೀಸ್‌ನಲ್ಲಿ ಮಾತ್ರ. 0% ಡೌನ್ ಪೇಮೆಂಟ್, ಸುಲಭವಾದ ಇಎಂಐ ಕಂತುಗಳು. ಇಂದೇ ಭೇಟಿ ನೀಡಿ ಗಣೇಶ್ Agencies, Green Street, Main Road, Karwar. Shreshtha Jewellers Private Limited, gold, diamond, silver. ನಮ್ಮಲ್ಲಿ ಬಂಗಾರದ ಆಭರಣಗಳಲ್ಲಿ ವಿಶೇಷ ರಿಯಾಯಿತಿ. ಮದುವೆ ಸಮಾರಂಭ ಹಾಗೂ ಇನ್ನಿತರ ಶುಭ ಕಾರ್ಯಗಳಿಗಾಗಿ ನಿಮಗಾಗಿ ತಯಾರಿಸಲ್ಪಟ್ಟ ಹೊಚ್ಚ ಹೊಸ ಶೈಲಿಯ ಆಂಟಿಕ್ ಮಾದರಿಯ ಗುಣಮಟ್ಟದ ಹಾಗೂ ನುರಿತ ಕುಶಲಕರ್ಮಿಗಳಿಂದ ಸಿದ್ಧವಾದ ಸೊಗಸಾದ ಆಭರಣಗಳು. ಲೋ ಮೇಕಿಂಗ್ ಚಾರ್ಜಸ್‌ನೊಂದಿಗೆ ಪ್ರತಿಯೊಂದು ಖರೀದಿಯ ಮೇಲೆ ಉಚಿತ ಉಡುಗೊರೆಗಳು. ಇವೆಲ್ಲವೂ ನಿಮ್ಮ ಶ್ರೇಷ್ಠ ಜ್ಯುವೆಲ್ಲರ್ಸ್‌ನಲ್ಲಿ ಮಾತ್ರ. ಉತ್ತಮ ಗುಣಮಟ್ಟದ ಆಭರಣಗಳಿಗೆ ಇಂದೇ ಭೇಟಿ ನೀಡಿ ಶ್ರೇಷ್ಠ ಜ್ಯುವೆಲ್ಲರ್ಸ್ ಪ್ರೈವೇಟ್ ಲಿಮಿಟೆಡ್, ಗ್ರಾಹಕರ ವಿಶ್ವಾಸಾರ್ಹ ಆಭರಣ ಮಳಿಗೆ, ನಂಬರ್ 1/2, ಸಲ್ಮಿನ್ ಆರ್ಕೇಡ್ ಬಿಲ್ಡಿಂಗ್, ಗಣೇಶ್ ಏಜೆನ್ಸೀಸ್ ಹತ್ತಿರ, ಗ್ರೀನ್ ಸ್ಟ್ರೀಟ್, ಕಾರವಾರ.